ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿವೇತ್ರರಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳು. ಪೂಜ್ಯ ಮಾತಾಜಿಯವರಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳು. ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತು ಸಂಕಷ್ಟಹರ ಗಣಪತಿ. ಸಂಕಷ್ಟಹರ ಗಣಪತಿ ಅಂದರೆ ನಮ್ಮ ಯಾವಾಗಲೂ ಗಣಪತಿ ವಿಘ್ನಗಳನ್ನು ನಿವಾರಿಸೋನೇ ವಿಘ್ನೇಶ್ವರ. ಈ ಗಣಪತಿ ಹೆಂಗಂದ್ರೆ ಸಂಕಷ್ಟದಲ್ಲಿರೋರಿಗೆ, ಈಗ ಹಿಂದೆ ಆಗಲಿ ನಮ್ಮ ದೇವತೆಗಳು, ರಾಜರುಗಳು ಎಲ್ಲಾರು ಹೋಮ, ಯಜ್ಞ, ಜಪ, ತಪ ಎಲ್ಲ ಜಾಸ್ತಿ ನಡೀತಾ ಇದ್ವು. ಆ ಟೈಮಲ್ಲಿ ಫಸ್ಟ್ನೇ ಪೂಜೆನ ಗಣೇಶನಿಗೆ ಅರ್ಪಿಸ್ಬಿಟ್ಟು ಆಮೇಲೆ ಪೂಜೆ ಸ್ಟಾರ್ಟ್ ಮಾಡ್ತಿದ್ರು. ಈಗಲೂ ಅದನ್ನೇ ಮಾಡೋದು. ಆಗ ಒಂದು ಯಜ್ಞ ಮಾಡ್ತಿರ್ಬೇಕಾದ್ರೆ ರಾಕ್ಷಸರೆಲ್ಲ ಭಾಳ ಹೋಗಿ ಅವ್ರಿಗೆ ಅಡ್ಡಿ ಅಡ್ಡಿ ಮಾಡ್ತಾ ಇದ್ರಂತೆ. ಅವ್ರು ಏನು ಮಾಡಿದ್ರು ಮುಂದಕ್ಕೆ ಬರ್ದಂಗೆ. ಆಗ ಶಿವ ಏನು ಮಾಡ್ತಾನಂತೆ ಗಣೇಶನ್ಗೆ, ಈ ಸಂಕಷ್ಟಗಳಿಗೆಲ್ಲ ನೀನು ನಿವಾರಣೆ ಕೊಡು, ತಾರಕ ಎನ್ನೋ ಒಬ್ಬ ರಾಕ್ಷಸ ಬಹಳ ಅಡ್ಡಿ ಮಾಡ್ತಾ ಇದ್ದಾನೆ ಆ ಯಜ್ಞಕ್ಕೆ, ನೀನು ಹೋಗಿ ಅವನ್ನ ಸಂಹಾರ ಮಾಡು ಅಂತ ಹೇಳ್ತಾನೆ. ಆಗ ಗಣೇಶ ಬಂದ್ಬಿಟ್ಟು ಆ ತಾರಕ ಎನ್ನೋ ರಾಕ್ಷಸನಿಗೆ ಸಂಹಾರ ಮಾಡಿ ಸಂಕಷ್ಟದಲ್ಲಿರೋ ಯಜ್ಞನ ಪೂರ್ತಿ ಮಾಡ್ದ. ಅದಕ್ಕಾಗಿನೇ ಅವತ್ತಿನಿಂದನೇ ಸಂಕಷ್ಟಹರ ಗಣಪತಿ ಅಂತ ಆ ತಿಂಗಳಿಗೊಮ್ಮೆ ಹುಣ್ಣಿಮೆಯಾಗಿ ನಾಲ್ಕನೇ ದಿನಕ್ಕೆ ಬರುತ್ತೆ ಇದು ಸಂಕಷ್ಟಹರ ಗಣಪತಿ ಪೂಜೆ ಅಂತ.
ನಾಲ್ಕು.
ಪ್ರತಿಯೊಬ್ಬರೂ ಇದನ್ನ ಮಾಡ್ತಾರೆ. ಕೆಲವೊಂದು ತಿಂಗಳಲ್ಲಿ ಮಂಗಳವಾರ ಬಂದಿರುತ್ತೆ, ಅದು ಅಂತೂ ವಿಶೇಷ ಫಲ ಅಂತ. ಅದಕ್ಕೆ ವರ್ಷದಲ್ಲಿ ಒಂದ್ಸರಿ ಎರಡು ಸರಿ ಬರುತ್ತೆ ಅಂತಾರೆ ಆ ಮಂಗಳವಾರ ಸಂಕಷ್ಟಹರ ಗಣಪತಿ ಪೂಜೆ ಬರೋದು. ಅದನ್ನ ಮಾಡಿದವರು ಅವತ್ತಿನ ದಿನ ಇನ್ನೂ ವಿಶೇಷವಾಗಿ ಉಪವಾಸ ಇದ್ದು ಅದಕ್ಕೆಲ್ಲ 21 ಮೋದಕನೇ ಮಾಡ್ಕೊಂಡು 21 ಗರಿಕೆ ಇಟ್ಟು ಪೂಜೆ ಎಲ್ಲ ಮಾಡ್ತಾರಂತೆ.
ಹ್ಞೂ. ಹ್ಞೂ.
ಆ ಹೋಮಗಳು ಎಲ್ಲ ಮಾಡ್ತಾ ಇರ್ತಾರೆ ಅವತ್ತಿನ ದಿನ. ಗಣೇಶ ಗುಡಿಯಲ್ಲೆಲ್ಲ ಬಹಳ ವಿಜೃಂಭಣೆಯಿಂದ ಮಾಡ್ತಾರೆ. ಇವತ್ತಿನ ದಿನ ಈ ಸಂಕಷ್ಟಹರ ಗಣಪತಿ ನಮ್ಮನೆ ಬುಧವಾರದ ದಿನನೇ ಬಂದೈತೆ. ನಾವು ಎಲ್ಲರೂ ಸಂಕಷ್ಟಹರ ಗಣಪತಿನ ಪ್ರಾರ್ಥನೆ ಮಾಡ್ಕೊಂಡು ನಮ್ಮೆಲ್ಲರಿಗೆ ಬಂದಿರೋ ಸಂಕಷ್ಟಗಳನ್ನ ಬಗೆಹರಿಸು ಅಂತ ಹೇಳ್ಬಿಟ್ಟು ಗಣೇಶನಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ.